असतो मा सद्गमय, तमसो मा ज्योतिर्गमय, मृत्योर्मा ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಪೋಷಕರೊಂದು ಇಬ್ರು ಬನ್ನಿ. ಮಕ್ಕಳನ್ನು ಹಚ್ಚಿಸೋಣ ಇಲ್ಲಾಂದ್ರೆ ರಾಜು ಬಾ ಬನ್ನಿ ಯಾರಾದ್ರು ಪೇರೆಂಟ್ಸ್ ಬನ್ನಿ. ಬನ್ನಿ, ಇನ್ನೊಂದಿಬ್ರು ಬನ್ನಿ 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 ಬನ್ನಿ.
ಕೇಳಿ ತುಂಬ ಖುಷಿ ಆಯಿತು. ಯಾಕಂತ ಹೇಳಿದ್ರೆ ಪಕ್ಕದಲ್ಲಿ ಒಂದು ಅಂಗನವಾಡಿ ತುಂಬ ಚೆನ್ನಾಗಿ ನಡೀತಾ ಇದೆ, ಇನ್ನೊಂದು ಅಂಗನವಾಡಿ ಹಿಂದಿನ ಟೀಚರ್ ಇದ್ದಾಗ ಅವರ ಶಕ್ತಿ ಮೀರಿ ಕೆಲಸ ಮಾಡ್ತಾ ಇದ್ರು. ಆದರೂ ಏನಿಸ್ತದೆ ಅಂತ ಹೇಳಿದ್ರೆ, ಪೋಷಕರಿಗೆ ತುಂಬ ಜನ ಈ ಅಂಗನವಾಡಿ ಬೇಡ, ನಮಗೆ ಆ ಅಂಗನವಾಡಿದೇ ಬೇಕು ಅಂತ ಹೇಳಿ ತುಂಬ ಡಿಮ್ಯಾಂಡಲ್ಲಿ ಕೇಳ್ತಾ ಇದ್ರು. ಅವಾಗ ನಮಗೂ ಅನಿಸ್ತಿತ್ತು, ಈ ಎರಡು ಅಂಗನವಾಡಿ ಒಂದೇ ಲೆಕ್ಕದಲ್ಲಿ ಎರಡು ಒಂದೇ ಥರ ಹೋಗ್ಬೇಕಂತ ಹೇಳಿ. ಪೇರೆಂಟ್ಸು ಇವಾಗ 15 ಮಕ್ಕಳಾಗಿದೆ ಅಂತ ಕೇಳ್ಪಟ್ಟೆ. ಮೊದಲನೇದಾಗಿ ಎಲ್ಲ ಪೋಷಕರಿಗೆ ನಾನು ಧನ್ಯವಾದ ಹೇಳ್ಬೇಕಂತ ಅನಿಸುತ್ತೆ. ಯಾಕಂದರೆ ನಮ್ಮ ಆ ಇರೋ ವ್ಯವಸ್ಥೆಯನ್ನು ನೋಡಿದರೆ ಯಾರೂ ಮಕ್ಕಳನ್ನ ಬಿಡಲಿಕ್ಕೆ ಧೈರ್ಯ ಮಾಡೋದಿಲ್ಲ, ಸ್ವಲ್ಪ ಹೆದರ್ತಾರೆ. ಪಕ್ಕದಲ್ಲಿ ತುಂಬ ಚೆನ್ನಾಗಿದೆ, ಇಲ್ಲಿ ವ್ಯವಸ್ಥೆ ಇಲ್ಲ ಅಂತೇಳಿ ನನಗೂ ಅದು ಮನಸ್ಸಿಗೆ ಬೇಜಾರಾಗ್ತಿತ್ತು. ಹಾಗೆ ಈಗ ಏನು ಮಾಡಿದ್ವಿ ಅಂತ ಹೇಳಿದ್ರೆ, ಈಗ ಇಲ್ಲೇ ನಮ್ಮ ಮಾವೇರ ರಸ್ತೆಯಲ್ಲಿ ಒಂದು ಪಂಚಾಯಿತಿ ಜಾಗದಲ್ಲಿ ಹೊಸ ಕಟ್ಟಡ ನಿರ್ಮಾಣ ಮಾಡಲಿಕ್ಕೆ 20 ಲಕ್ಷ ಅನುದಾನ ನಾವು ತಂದಿದ್ದೀವಿ. ಅಲ್ಲಿ ಹೊಸದಾಗಿ ಅಂಗನವಾಡಿ ನಿರ್ಮಾಣ ಮಾಡ್ತೀವಿ. ಮತ್ತು ಮಕ್ಕಳಿಗೂ ಇನ್ನೂ ಒಳ್ಳೆ ರೀತಿಯಲ್ಲಿ ಆಟ ಆಡಲಿಕ್ಕೆ ಮತ್ತು ಪ್ರತಿಯೊಂದು ವಿದ್ಯಾಭ್ಯಾಸ ಕಲೀಲಿಕ್ಕೆ ಅವರಿಗೆ ಎಲ್ಲದಕ್ಕೂ ಅನುಕೂಲ ಆಗಲಿ ಅಂತೇಳಿ, ಮತ್ತು ಪ್ಲೇಯಿಂಗ್ ಯಾರ್ಡ್ ಸಮೇತ ಎಲ್ಲದೂ ಅಚ್ಚುಕಟ್ಟಾಗಿ ಮಾಡಬೇಕಂತ ನಮ್ಮ ಆಸೆ ಇದೆ. ಪೋಷಕರಿಗೂ ಈಗ ಈ ಮಕ್ಕಳಿಗೆ ಸಿಗ್ತದೆಲ್ಲ ಗೊತ್ತಿಲ್ಲ, ಮುಂದಿನ ವರ್ಷ ಇನ್ನು ಬರುವಂಥ ಮಕ್ಕಳಿಗಾದ್ರೂ ಆ ವ್ಯವಸ್ಥೆ ಸಿಗಲಿ ಅಂತ ನಮ್ಮ ಆಸೆ ಇದೆ. ಖಂಡಿತವಾಗ್ಲೂ ಅದು ಮಾಡಿಕೊಡ್ತೀವಿ. ಮತ್ತು ಈ ಅಂಗನವಾಡಿಗೆ ಇವತ್ತು ಟೀಚರ್ಗೂ ಮತ್ತೆ ಪೋಷಕರಿಗೆ ಎಲ್ಲರಿಗೂ ನಾನು ಧನ್ಯವಾದ ಹೇಳ್ತೀನಿ. ಯಾಕಂತಂದ್ರೆ ಬರೀ ಟೀಚರ್ ಒಬ್ರ ಕೈಲೇ ಮಾಡೋಕ್ಕೆ ಸಾಧ್ಯ ಇಲ್ಲ, ಪೇರೆಂಟ್ಸ್ ಆದವರು ಅವ್ರು ಸಪೋರ್ಟ್ ಮಾಡಿದಾಗ ಈ ಥರ ಕಾರ್ಯಕ್ರಮ ಮಾಡಕ್ಕೆ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ ನ್ಯೂಸ್ ಕರ್ನಾಟಕ, ಸದಾ ನಿಮ್ಮ ಜೊತೆ.